ಎಷ್ಟು ಈಸಿಯಾಗಿ ಲೈನ್ ಟು ಲೈನನ್ನು ರೀಟೆಸ್ಟ್ ಮಾಡಿಕೊಂಡು ಮೇಲೋಗಿದೆ. ಒನ್ ಅವರ್ ಝೋನನ್ನು ರೀಟೆಸ್ಟ್ ಮಾಡ್ಕೊಂಡು ಮೇಲೋಗಿದೆ. ಜಬರ್ದಸ್ತ್ ಮೂಮೆಂಟು ನಾನ್ನೂರೈವತ್ತರಿಂದ ಏಳ್ನೂರೈವತ್ತುವರೆಗೆ ಒಳ್ಳೆ ಟ್ರೇಡ್ ಆಗಿದೆ ಅಂತ. ಆದರೆ ನಮಗೆ ಮಾತ್ರ ಇವತ್ತು ನೋ ಟ್ರೇಡ್ ಝೋನ್ ಆಯಿತು. ಹೇಗೆ ಅದು ಅದು ಹೆಂಗಾಗುತ್ತೆ? ಇಷ್ಟು ಒಳ್ಳೆ ಮೂಮೆಂಟಲ್ಲಿ ಯಾಕೆ ಟ್ರೇಡ್ ಸಿಗಲಿಲ್ಲ ಅಲ್ವಾ? ಅದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ, ನಿಮಗೆ ಫುಲ್ ಡೀಟೇಲ್ಸ್ ಆಗಿ ಹೇಳಿದ್ದೀನಿ. ಸೊ ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಸೊ ನಿಮಗೆ ಏನಂತ ಹೇಳಿದ್ರೆ, ಇವತ್ತು ಇಷ್ಟು ದೊಡ್ಡ ರ್ಯಾಲಿ ಇದೆ, ಅದೇ ನಮಗೆ ಇವತ್ತು ನೋ ಟ್ರೇಡ್ ಝೋನ್ ಆಗಿತ್ತು. ಕಾರಣ ಸಿಂಪಲ್ ಆಗಿದೆ, ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಇದರಲ್ಲಿ ನಿಮಗೆ ಕಲೀಲಿಕ್ಕೆ ತುಂಬ ಇದೆ ಇವತ್ತಿನ ವಿಡಿಯೋದಲ್ಲಿ. ನೋಡಿ, ನಾವು ಬೆಳಿಗ್ಗೆನೇ ಲೈನ್ಸ್ಗಳನ್ನೆಲ್ಲ ಪ್ರೊವೈಡ್ ಮಾಡಿದ್ದೀವಿ ಗ್ರೂಪಲ್ಲಿ. ಸೊ ಅವ್ರಿಗೆ ಎಲ್ಲ ರೀತಿಯ ಲೈನ್ಸ್ಗಳನ್ನು ಬೆಳಿಗ್ಗೆನೇ ಪ್ಲಾಟ್ ಮಾಡಿ ಕಳಿಸಿ ಆಯಿತು. Okay fine. ಅದಾದ ನಂತರ ನಾವು ಎರಡನ್ನು ಪ್ಲಾಟ್ ಮಾಡ್ಕೊಂಡು ವೆಯ್ಟ್ ಮಾಡ್ತಿದ್ವಿ. ಫಸ್ಟ್ ಒಂದೆರಡು ಕ್ಯಾಂಡಲ್ ಆದಾಗ ನೋಡಿ ಬ್ರೇಕ್ ಆಯಿತು, ರೀಟೆಸ್ಟ್ ಆಯಿತು, ಇದು ಮೂವ್ ಆಯಿತು, ಕರೆಕ್ಟ್ ಅಲ್ವಾ? ಇಷ್ಟು ಒಳ್ಳೆ ಮೂಮೆಂಟು ನಿಮಗೆ ಇಲ್ಲಿಂದ ನೋಡಿದಾಗ, ನಿಮಗೆ ರೇಂಜ್ ನೋಡಿದಾಗ ಈ ಇಲ್ಲಿಂದ ಇಲ್ಲಿವರೆಗೆ ರೇಂಜ್, ಇಲ್ಲಿಂದ ಇಲ್ಲಿವರೆಗೆ ಫಿಫ್ಟೀನ್ ಮಿನಿಟ್ಸ್ ರೇಂಜನ್ನು ತೆಗೆದು ನೋಡಿ. ಲೈಕ್ ಇಲ್ಲಿ ನೋಡಿ, ಇಲ್ಲಿ ಇಟ್ಟಾಗ ನಿಮ್ಗೆ ಬರುತ್ತೆ ಐನೂರ ನಾನ್ನೂರ ಇಪ್ಪತ್ತೊಂಬತ್ತರಿಂದ ಐನೂರ ಐವತ್ತ ಮೂರು. ಅಂದರೆ ಈಗ ನೋಡಿ, ಒಂದು ಕ್ಯಾಲ್ಕುಲೇಟರ್ ತೆಗೆದೇ ಹಾಕೋಣ, ಜಸ್ಟ್ ಎ ಮಿನಿಟ್. ನೋಡಿ, ಇಲ್ಲಿ ಐನೂರ ಐವತ್ತ ಮೂರು ಮೈನಸ್ ನಾನ್ನೂರ ಇಪ್ಪತ್ತ ಒಂಬತ್ತು ಎಷ್ಟು ಪಾಯಿಂಟು? ನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಮೂಮೆಂಟ್ ಆಯಿತು, ಕರೆಕ್ಟಾ? ಬೆಳಿಗ್ಗೆ ಹದಿನೈದು ನಿಮಿಷದಲ್ಲಿ ನೂರ ಇಪ್ಪತ್ತು ಪಾಯಿಂಟ್ ಮೂವ್ ಆಗಬೇಕಾದ್ರೆ ಇದು twenty one thousand five hundred C E, ಅಂದರೆ ಇದು ಔಟ್ ಆಫ್ the money. ನಾನ್ನೂರ ಮೂವತ್ತಲ್ಲಿದ್ದಾಗ ಇದು out of the money, correct ಅಲ್ವಾ? ಔಟ್ ಆಫ್ the money ನಿಮಗೆ ಮೂಮೆಂಟ್ ಕೊಟ್ಟಿದ್ದು ನೋಡಿ, ಟೂ ಸೆವೆಂಟಿ ಒನ್ವರೆಗೆ ಹೋಗಿದೆ, point fifty minus one fifty one, ನೂರ ಇಪ್ಪತ್ತು ಪಾಯಿಂಟು. ಅಂದರೆ ಹೆಂಗೆ ಫ್ಯೂಚರ್ ಥರ ವರ್ಕ್ ಆಗಿದೆ. ಬೆಳಿಗ್ಗೆ ಬೆಳಿಗ್ಗೆ ಅದು ಮೂವ್ಮೆಂಟ್ ಆದಾಗ ಇದು ಫ್ಯೂಚರ್ಸ್ ಥರ ವರ್ಕ್ ಆಗಿದೆ. ಖಾಲಿ ಹದಿನೈದು ನಿಮಿಷದ ಕ್ಯಾಂಡಲ್ ಹೇಳ್ತಿದ್ದೀನಿ. ನೆಕ್ಸ್ಟ್ ರೀಟೆಸ್ಟ್ ಆಗಬೇಕಾದ್ರೆ ಅದು ಈ ಝೋನ್ವರೆಗೆ ರೀಟೆಸ್ಟ್ ಆಗುತ್ತೆ ಅಂದ್ಕೊಂಡಿದ್ವಿ, ಬರಲೇ ಇಲ್ಲ. ಬರ್ದೇನೆ ಅದು ಅಲ್ಲೇ ಬ್ರೇಕ್ಔಟ್ ಆಯಿತು. ಬ್ರೇಕ್ಔಟಲ್ಲಿ ಕೆಲವ್ರು ಮಾಡಿದ್ರು, ಅದು ಬೇರೆ ಪ್ರಶ್ನೆ. ಆದರೆ ನಮಗೆ ರೀಟೆಸ್ಟ್ ಟ್ರೇಡ್ ಬರಲಿಲ್ಲ. ತಿರ್ಗಾ ಎಗೇನ್ ನೋಡಿ, ಈ ಕ್ಯಾಂಡಲ್ಲು ನಿಮಗೆ ತರ್ಡ್ ಕ್ಯಾಂಡಲ್ಲು ತರ್ಡ್ ಕ್ಯಾಂಡಲ್ ನಿಮಗೆ ನೋಡಿ ಮುನ್ನೂರ ಮೂರು ಹೈ, ಕರೆಕ್ಟ್ ಅಲ್ವಾ? ಮೈನಸ್ ಲೋ ಬಂದು ಟೂ ಫಿಫ್ಟಿ ಫೋರ್, ಅಂದರೆ ಫಾರ್ಟಿ ನೈನ್ ಪಾಯಿಂಟ್ಸ್ ಮೂಮೆಂಟ್ ಕೊಟ್ಟಿದೆ. ಅದೇ ನೀವು ಆವಾಗ ಇಲ್ಲಿ ಆಪ್ಷ ಇದು ಸ್ಪಾಟಲ್ಲಿ ನೋಡಿ, ಸ್ಪಾಟಲ್ಲಿ ನೋಡಿ ನಿಮಗೆ five eighty three high minus low ಬಂದು ಫೈವ್ ಟ್ವೆಂಟಿ ಸಿಕ್ಸ್, ಅಂದರೆ ಐವತ್ತಾರು ಪಾಯಿಂಟ್ ಮೂಮೆಂಟ್. ಎಗೇನ್ ನೋಡಿ, ಎಷ್ಟಕ್ಕೆ ಎಷ್ಟು, ಐವತ್ತಕ್ಕೆ ಐವತ್ತು, ಈ ರೀತಿ ಮೂಮೆಂಟ್ ಕೊಡ್ತಾ ಹೋಯ್ತು ಇವತ್ತು ಮಾರ್ಕೆಟ್. ಹಾಗಾಗಿ ನಮಗೆ ಅಲ್ಲಿ ಸ್ವಲ್ಪ ಇದು ನಮ್ದು ಯಾವುದೂ ರೀಟೆಸ್ಟ್ ಆಗ್ತಾಯಿಲ್ಲ, ಯಾವುದೂ ಆಗ್ತಾಯಿಲ್ಲ. ಸ್ಪಾಟಲ್ಲಿ ಎಲ್ಲ ಪರ್ಫೆಕ್ಟಾಗಿ ನಡೀತಿದೆ.
ಈಗ ನೋಡಿ, ನಾವು ಆ್ಯಕ್ಚುಲಿ ನಾವು ಮಾರ್ಕೆಟಿಂಗ್ ಮಾಡಬೇಕಂತ ಹೊರಟಿದ್ರೆ ನಾವು ನಿಮಗೆ ಕ್ಲಿಯರಾಗಿ ಇಷ್ಟೇ ಹೇಳ್ಬೋದು ವೀಡಿಯೋದಲ್ಲಿ. ನೋಡಿ, line to line line to line line to line ನಮ್ಮದು ಆಯಿತು, ಎಲ್ಲ ಲೈನ್ಸನ್ನು ಕರೆಕ್ಟಾಗಿ ಟೆಸ್ಟ್ ಆಯಿತು ಅಂತ. ಬಟ್ ನನಗೆ ಅದು ಅಗತ್ಯ ಇಲ್ಲ, ಯಾಕೆಂದರೆ ನಾವು ಎಲ್ಲರೂ ಮಾಡೋ ತಪ್ಪು ನಾವು ಮಾಡಲ್ಲ. ಇವತ್ತು ಎಲ್ಲರೂ ಹೇಳ್ತಾರೆ ಪಿವೋಟ್ಸಲ್ಲೂ ರೆಸ್ಪೆಕ್ಟ್ ಮಾಡ್ತು, ಅದರಲ್ಲಿ ರೆಸ್ಪೆಕ್ಟ್ ಮಾಡ್ತು, ಇದೆಲ್ಲ ನಮ್ಮದು ನಮ್ಮ ಸ್ಟ್ರಾಟಜಿ ವರ್ಕ್ ಆಯಿತು, ನಿಮ್ಮ ಸ್ಟ್ರಾಟಜಿ ವರ್ಕ್ ಆಯಿತು ಅಂತ. ಬಟ್ ಆ್ಯಕ್ಚುಯಲ್ ಫ್ಯಾಕ್ಟು ಯಾರ್ದು ವರ್ಕ್ ಆಗಿರಲ್ಲ. ಕಾರಣ ಸಿಂಪಲ್ಲು, ಅವರಿಗೆಲ್ಲ ಮೂಮೆಂಟ್ ಬೆಳಿಗ್ಗೆನೇ ಕೊಟ್ಟಾಯಿತು. ಆ ಬೆಳಿಗ್ಗೆ ಮೂಮೆಂಟ್ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲ್ಲ. ನೆಕ್ಸ್ಟ್ ಅದು ಮೂಮೆಂಟಲ್ಲಿ ನಾವು ನೋಡಿ, ಇದೀಗ ಒನ್ ಅವರ್ ಝೋನ್ ಇಲ್ಲೂ ಮಾರ್ಕ್ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಒನ್ ಅವರ್ ಝೋನ್ ನಾವು ಮಾರ್ಕ್ ಮಾಡಿದಾಗ, ಸಾರಿ, ನಾವು ಒನ್ ಅವರ್ ಝೋನ್ ಮಾರ್ಕ್ ಮಾಡಿದಾಗ ನೋಡಿ, ಒನ್ ಅವರ್ ಝೋನ್ ಇಲ್ಲಿ ಮಾರ್ಕ್ ಮಾಡಿದ್ದೀವಿ. ಬ್ರೇಕ್ ಎಲ್ಲಾಗಿದೆ ನಮಗೆ? ಬ್ರೇಕ್ ಆಗಿದ್ದೇ ಹನ್ನೆರಡುವರೆಗೆ, ಅಥವಾ ಇದನ್ನು ಕನ್ಸಿಡರ್ ಮಾಡಿದ್ರು ಹನ್ನೆರಡು ಗಂಟೆಗೆ ನಮಗೆ ಬ್ರೇಕ್ ಆಗಿದೆ. ಅಲ್ಲಿವರೆಗೆ ಅದು ಬ್ರೇಕ್ ಆಗಿಲ್ಲ, ಕರೆಕ್ಟಾ? ಆದರೆ ಇಲ್ಲಿ ಬ್ರೇಕ್ ಆಗಿದ್ದು ಯಾವಾಗ? ಅರೌಂಡ್ ಹತ್ತು ಮುಕ್ಕಾಲಿಗೆ. ಹತ್ತು ಮುಕ್ಕಾಲಿಗೆ ಬ್ರೇಕ್ ಆಗಿ ರೀಟೆಸ್ಟ್ ಆಗಿ ಹನ್ನೆರಡು ಗಂಟೆಗೆ ಬಂದು ಇಲ್ಲಿ ಬರಬೇಕಾದ್ರೆ, ಈ ಲೈನ್ ಟಚ್ ಆಗಬೇಕಾದ್ರೆ, ಅಂದರೆ ಇಲ್ಲಿಂದ ಮೂಮೆಂಟ್ ಎಷ್ಟಿದೆ? ಆರುನೂರಿಂದ ಆರುನೂರ ಎಪ್ಪತ್ತೊಂದು, ಸೆವೆಂಟಿ ಪಾಯಿಂಟ್ಸ್ ಮೂಮೆಂಟ್ ಬಂದರೂ ಇಲ್ಲಿ ಜಸ್ಟ್ ಒಂದು ನಿಮಗೆ ಟ್ವೆಂಟಿ ಪಾಯಿಂಟ್ಸು ಮೂಮೆಂಟ್ ಕೊಡ್ತಿಲ್ಲ ಮಾರ್ಕೆಟ್. ಸೊ ಇಲ್ಲಿ ನೀವು ಕನ್ಸಿಡರ್ ಮಾಡ್ಬೋದು, ಇಲ್ಲಿ ಈ ಬ್ರೇಕೇ ಆಗ್ತಾಯಿಲ್ಲ ಇದು. ಅಂದರೆ ಇದು ಬೆಳಿಗ್ಗೆನೇ ಕೊಟ್ಟಿದ್ದಾರೆ, ಸೊ that ಇದು ಕನ್ಸಾಲ್ಡೇಟ್ ಮಾಡಿ ಎಲ್ಲರದು ಸ್ಟಾಪ್ ಲಾಸ್ ಹಿಟ್ ಆಗ್ತಾ ಇತ್ತು ಬಿಟ್ಟರೆ ಯಾವುದೂ ಮೂವ್ ಆಗ್ತಿಲ್ಲ. ಸರಿ, ಆವಾಗ ಪುಟ್ ಆಪ್ಷನ್ ಏನಾರು ಮೂವ್ ಆಗ್ತಿತ್ತಾ ಅಂತ ನೋಡಿದ್ರೆ ಇಲ್ಲ, ಪುಟ್ ಆಪ್ಷನು ಡೌನ್ ಡೌನ್ ಡೌನೇ ಬರ್ತಿತ್ತು. ಸೊ ಅದು ಯಾವುದು ಮೂವ್ ಆಗ್ತಿಲ್ಲ, ಕರೆಕ್ಟಾ? ಸೊ ನಮಗೆ ಇವತ್ತು ಟ್ರೇಡ್ ಸಿಗಲಿಲ್ಲ, ಇಲ್ಲಿ ಎಲ್ಲೂ ಸಹ ಟ್ರೇಡ್ ಸಿಗಲಿಲ್ಲ. ನೆಕ್ಸ್ಟ್ ಎಲ್ಲಿ ಬರುತ್ತೆ? ಮಧ್ಯಾಹ್ನ ಮೇಲೆ. ಸೊ ನಾವು ಸೆಕೆಂಡ್ ಹಾಫ್ ತೆಗೆದು ಮಧ್ಯಾಹ್ನ ಮೇಲೆ ಮಾಡೋಕ್ಕೆ ಹೋದಾಗ ನಮಗಿದು ಒನ್ ಅವರ್ ಝೋನ್ ಬ್ರೇಕ್ ಆದಮೇಲಿಂದ ರೀಟೆಸ್ಟ್ ಬರಬೇಕಿತ್ತು, ಬರಲೇ ಇಲ್ಲ, ಕೊನೆವರೆಗೂ ಬರಲಿಲ್ಲ. ಈ ಲೈನಲ್ಲಿ ನೋಡಿ, ಒಮ್ಮೆ ಆಚೆ ಒಮ್ಮೆ ಈಚೆ. ಅದು ಇಲ್ಲಿ ಇಲ್ಲಿ ನೋಡ್ಬೋದು, ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ ಸಿಕ್ಸ್ ಸೆವೆಂಟಿ ಒನ್ನಿಂದ ಸಿಕ್ಸ್ ಸೆವೆನ್ ಫಾರ್ಟಿ ಟು ಹೋಗಿದೆ, ಎಪ್ಪತ್ತು ಪಾಯಿಂಟ್ ಮೂಮೆಂಟ್. ಅಗೇನ್ ಎಪ್ಪತ್ತು ಪಾಯಿಂಟ್ ಮೂಮೆಂಟಿಗೆ ಇಲ್ಲಿ ಬಂದದ್ದು ಖಾಲಿ ಐವತ್ತೇ ಪಾಯಿಂಟ್, ಮುನ್ನೂರ ಎಂಟರಿಂದ ನಿಮಗೆ ಮುನ್ನೂರ ಎಪ್ಪತ್ತು, ಕರೆಕ್ಟ್? ಅರವತ್ತು ಪಾಯಿಂಟ್ ಮೂಮೆಂಟ್. ಅಲ್ಲೇ ಅದು ಆ ಕಡೆ ಸ್ಟಾಪ್ ಲಾಸ್, ಈ ಕಡೆ ಸ್ಟಾಪ್ ಲಾಸ್, ಇದೇ ಮಾಡ್ತಾ ಹೋದರು. ನಮ್ಗೆ ಯಾವುದೇ ಟ್ರೇಡ್ ಕರೆಕ್ಟಾಗಿ ಇನಿಷಿಯೇಟ್ ಸಿಗಲಿಲ್ಲ. ಸೊ ಮೇ ಬಿ ನೋಡಲಿಕ್ಕೆ ನಾನು ನಿಮಗೆ, ನಾವು ಮೊನ್ನೆ ರೂಲ್ಸ್ ಫೋರ್ ಹೇಳ್ಬೇಕಾದ್ರೆ ಹೇಳಿದ್ವಿ, ನಮ್ಮ ರೂಲ್ಸಲ್ಲಿ ಬಂದರೆ ನಮಗೆ ಟ್ರೇಡ್, ಬರಲಿಲ್ಲ ಅಂದರೆ ನೋ ಟ್ರೇಡ್. ಇದು ಎಷ್ಟೇ ದೊಡ್ಡ ರ್ಯಾಲಿ ಹೋಗಲಿ, ನಮಗೆ ಇವತ್ತು ನೋ ಟ್ರೇಡ್, ಕರೆಕ್ಟಾ? ಸೊ ಆದರೂ ಸಹ ಕೆಲವುದೆಲ್ಲ ಅಭ್ಯಾಸ ಇರುತ್ತಲ್ಲ, ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು, ಇವತ್ತು ಟ್ರೇಡ್ ಬೇಕೇ ಬೇಕು ಅಂತ. ಬ್ರೇಕೌಟಲ್ಲಿ ಒಬ್ಬರು ಪಾಸ್ ಆದರು, ಬಟ್ ನೆಕ್ಸ್ಟ್ ಅದು ರೀಟೆಸ್ಟ್ ಅಂತ ಕನ್ಸಿಡರ್ ಮಾಡಿ ತಗೊಳ್ಳೋದ್ರಲ್ಲಿ ನಮ್ಗೆ ಇವತ್ತು ಎರಡು ವೇ ಸ್ಟಾಪ್ ಲಾಸ್ ಆಯಿತು ಸ್ಟೂಡೆಂಟ್ಸಿಗೆ, ಎರಡು ಸ್ಟಾಪ್ ಲಾಸ್. ಆದರೆ ನಾವು ಕಳ್ಕೊಂಡಿದ್ದು ಎರಡು ಸ್ಟಾಪ್ ಲಾಸ್ ಅಂತ ಹೇಳಿದ್ರು ಟ್ವೆಂಟಿ ಪಾಯಿಂಟ್ಸ್.
ಬಟ್ ಯಾಕೆ ನಾವು ಕಲ್ತಿದ್ದೇನು ಅದರಲ್ಲಿ? ಕಲ್ತಿದ್ದು ಸಿಂಪಲ್, ನಾವು ಕಲ್ತಿದ್ದು ರೂಲ್ಸನ್ನು ಫಾಲೋ ಮಾಡಿಲ್ಲ. ರೂಲ್ಸ್ ಫಾಲೋ ಮಾಡಿದ್ದಿದ್ರೆ ನಮ್ದು ಯಾವುದೂ ಸಹ ಸ್ಟಾಪ್ ಲಾಸ್ ಹಿಟ್ಟಾಗ್ತಿರ್ಲಿಲ್ಲ. ರೂಲ್ಸನ್ನು ಬ್ರೇಕ್ ಮಾಡಿದಾಗ ಆಗುವಂಥ ಅನಾಹುತಗಳನ್ನು ಇವತ್ತು ಕಲ್ತ್ವಿ. ಸೊ ಇನ್ಮೇಲಿಂದ ನಾವು ರೂಲ್ಸ್ ಬ್ರೇಕ್ ಮಾಡೋದಿಲ್ಲ, ಕರೆಕ್ಟ್ ಅಲ್ವಾ? ಸೊ ಅದು ಅಭ್ಯಾಸ ಆಗೋವರೆಗೆ ಅದು ಯಾವುದೂ ಅರ್ಥ ಆಗೋದಿಲ್ಲ. ಸೊ ಕೆಲವರು ಕಂಪಲ್ಸರಿ ಟ್ರೇಡ್ ಬೇಕು ಅಂದಾಗ ಇದೆಲ್ಲ ಆಗುವಂಥದ್ದು. ಸೊ ಇಂಥ ದಿವಸಗಳನ್ನು ನಾವು ಅರ್ಥ ಮಾಡ್ಕೊಬೇಕು. ಅಂಥ ದಿವಸ ನಾವು ಜಾಸ್ತಿ ಟ್ರೇಡ್ ಮಾಡದೆ, ಓವರ್ ಟ್ರೇಡಿಂಗ್ ಮಾಡದೆ, ಫಿಯರ್ ಮಾಡದೆ, ನಾವು ನಮ್ಮ ರೂಲ್ಸಿಗೆ ಸ್ಟಿಕ್ ಆನ್ ಆಗಿ ಸುಮ್ಮನೆ ಕೂತ್ವಿ ಅಂತಾದರೆ ಪಕ್ಕಾ ನಾವು ನಾವು ಟ್ರೇಡಲ್ಲಿ ಸಕ್ಸಸ್ ಆಗ್ಬೋದು. ಸೊ ಇಂಥ ವಿಚಾರಗಳು ನಿಮ್ಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಲಿಬೇಕಂತಿದ್ರೆ ಬನ್ನಿ ನಮ್ಮ ಗ್ರೂಪಿಗೆ ಸೇರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you, thank you friends.